ನನಗೆ ನಾನು ಕೇಳ್ತಿರೋದು ನಿಮ್ಮದು ಲೈಸೆನ್ಸ್ ಇದೆಯಾ ಇಲ್ವಾ ಅಷ್ಟೇ ಕೇಳ್ತಾ ಇರೋದು ಅಷ್ಟೇ.
ಹ್ಞೂ.
ಇದು ಬಿಟ್ಟರೆ ನಾನು ಕೇಳಿದ್ರೆ ಯಾಕಂದರೆ ನಾನು ಪ್ರೆಸೆಂಟ್ ಏನಂದರೆ ಒಂದು ಸುಮಾರು ಸಂಘಗಳಿಗೆ ಎಲ್ಲ ಕೇಳಿದೆ, ಲೈಸೆನ್ಸ್ ತೋರಿಸ್ತಾ ಇದ್ದಾರೆ, ಅವ್ರಿಗೆ ಕಟ್ತಾ ಇದ್ದೀನಿ. ನಿಮ್ಮವ್ರು ಯಾರು ಲೈಸೆನ್ಸ್ ಆಗಲಿ ಮತ್ತು ನಮ್ದು ಉಳಿತಾಯದ ಪಾಸ್ಬುಕ್ ಆಗಲಿ ಏನು ತೋರಿಸ್ತಾ ಇಲ್ಲ.
ಹಾಂ.
ಆಮೇಲೆ ನಾನು ಹೇಳ್ತಾ ಇರೋದು ಸರ್ಕಾರದಿಂದ ನಮ್ಗೆ ಗೈಡ್ಲೈನ್ಸ್ ಬಂದೈತೆ, ಏನು ಲೈಸೆನ್ಸ್ ಇಲ್ಲ ಮತ್ತು RBI guideline ಇವಿಲ್ಲದವು ಮನ್ನಾ ಅಂತ ಬಂದೈತೆ.
ಹಾಂ.
ಸೊ ನಾನು ನಿಮ್ದು ಮನ್ನಾ ಮಾಡಿಸ್ಬೇಕು ಅಂತಲೇ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ, ಇನ್ನೇನು ಇಲ್ಲ.
ಹ್ಞೂ. ನಮ್ಮದು ಮನ್ನಾ ಆಗೋದಿಲ್ಲ ಸರ್, ಸುಗ್ರೀವಾಜ್ಞೆಗೆ ನಮ್ಮದು ಇದಿಲ್ಲ ಅಂತಲೇ ಹೇಳಿದಾರಲ್ಲ ಸರ್.
ಆಜ್ಞೆಯಲ್ಲಿ ಕ್ಲಿಯರಾಗಿ ಹೇಳೈತೆ ಮೇಡಮ್. ಯಾಕಂದರೆ ನಾನು ನಿಮಗೆ ಎಷ್ಟು ಸಾಕ್ಷಿ ಬೇಕಾದ್ರೂ ಕೊಡ್ತೀನಿ ಮನ್ನಾಗಿರವ.
ಅಲ್ಲಲ್ಲ, ನಮ್ಮ ಧರ್ಮಸ್ಥಳ ಸಂಘದಲ್ಲಿ ಇಲ್ಲವೇ ಇಲ್ಲ ಸರ್, ಸುಗ್ರೀವಾಜ್ಞೆಯಲ್ಲೇ ನಮ್ದು ಇಲ್ಲ ಅಂತ ಹೇಳಿದ್ದಾರೆ.
ನಾನು ನಿಮಗೆ ಸಾಕ್ಷಿಗಳು ಕೊಡ್ತೀನಿ, ನಾನು ನಿಮ್ಗೆ ಹೇಳ್ತಾ ಇಲ್ವಾ, ಸಾಕ್ಷಿಗಳು ನಾನು ಕೊಡ್ತೀನಿ, ಮನ್ನಾಗಿರೋಂಥ ಸಾಕ್ಷಿಗಳ್ನು ಕೊಡ್ತೀನಿ.
ಹಾಂ. ಹಾಂ. ಹಾಂ.
ಯಾಕೆ ಅಂತ ಹೇಳಿದ್ರೆ ನಿಮ್ಮದು ಫಸ್ಟ್ ಆಫ್ ಆಲ್ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಮಾಡೋ ಅಂತಾರೆ ಒಪ್ಕೊಂಡಿದ್ದಾರೆ, ನಮ್ಮದು ಲೈಸೆನ್ಸ್ ಇಲ್ಲ, ನಮ್ಮದು ಇದು ಸಂಸ್ಥೆ ಬರಲ್ಲ, ಮೈಕ್ರೋ ಫೈನಾನ್ಸ್ ಬರಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು ಅಲ್ವಾ?
ಹಾಂ. ನಮ್ಮದು ಸುಗ್ರೀವಾಜ್ಞೆಯಲ್ಲೇ ಹೇಳಿಲ್ವಾ ಸರ್ ಅದು?
ಹೇಳಿದಿರಲ್ಲ ಮೇಡಮ್, ಲೈಸೆನ್ಸ್ ಇಲ್ದವು ಮತ್ತೆ ಇದಿಲ್ದವು ಮನ್ನಾ ಅಂತ ಹೇಳಿದ್ಯಲ್ಲ, ಕಂಪ್ಲೀಟಾಗಿ ಸರ್ಕಾರನೇ ಹೇಳಿದ್ಯಲ್ಲ, ಗೈಡ್ಲೈನ್ಸ್ ಕಳಿಸ್ಲಾ ನಿಮಗೆ?
ನಮ್ಮ ಇದ್ರಲ್ಲಿ ಇಲ್ಲವೇ ಇಲ್ಲ ಸರ್, ಮನ್ನಾ ಮಾಡ್ತೀವಿ ಅಂತ ನಾವು ಹೇಳೇ ಇಲ್ವಲ್ಲ.
ನೀವು ಹೇಳಲ್ಲ ಮೇಡಮ್, ಸರ್ಕಾರ ಹೇಳೈತಲ್ಲ, ಸರ್ಕಾರ ಹೇಳೈತಲ್ಲ ಮೇಡಮ್, ಸರ್ಕಾರ ಹೇಳಿದ್ಯಲ್ಲ, ಹೇಳಿದೆ ಮೇಡಮ್ ಕ್ಲಿಯರ್ ಕಟ್ ನಿಮ್ಗೆ ಕಳಿಸ್ತೀನಿ ನೋಡಿರಿ ಡಾಕ್ಯುಮೆಂಟ್ಸ್.
ಸರ್ಕಾರ ಎಲ್ಲಿ ಹೇಳಿದೆ ಸರ್ ಅದು?
ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ನಾನು ರೆಡಿ ಕಂಡಿದ್ದೀನಿ ನಾನು. ನೀವು ಬಂದರೆ ಈ ಸೆಕೆಂಡಲ್ಲಿ ಎಲ್ಲ ಕೊಡೋಕೆ ರೆಡಿ ನಾನು.
ಹಾಂ ಸರಿ, ಕಳಿಸಿ ಸರ್ ನನಗೆ.
ಹಾಂ, ಅದೇ ನಾನು ನಿಮ್ಮನ್ನು ಕೇಳ್ತಾ ಇರೋದು, ನನಗೆ ಲೈಸೆನ್ಸು ಮತ್ತು ನಮಗೊಂದು RBI guidelines ಕಳಿಸ್ಕೊಡಿ ಮೇಡಮ್, ನಿಮ್ಮದು ಕಡೆಯಿಂದ ಅಷ್ಟೇ ಕೇಳ್ತಾ ಇರೋದು.
ನಮ್ದು RBI guidelines sir, ನಮ್ಮದು ಸುಗ್ರೀವಾಜ್ಞೆಯಲ್ಲೇ ಹೇಳಿದ್ದಾರೆ.
ಹಾಂ,
ನಮ್ಮದು RBI ಇದು ಇಲ್ಲ, ಅದು ಏನಿದು ನಮ್ಮದು ಅದಕ್ಕೂ ಸಂಬಂಧನೇ ಇಲ್ಲ ಅಂತಲೇ ಹಣಕಾಸು ಸಚಿವರೇ ಹೇಳಿದಾರಲ್ಲ.
ಸಂಬಂಧ ಇಲ್ಲದ ಮೇಲೆ ನೀವು ಹೆಂಗೆ ಮೇಡಮ್ ನೀವು ಬಡ್ಡಿ ಕೊಡೋಕೆ ನಿಮ್ಗೆ ಅವಕಾಶ ಯಾರು ಮತ್ತೆ ಯಾರು ಮಾಡ್ಕೊಟ್ಟಿದ್ದು? ಬ್ಯಾಂಕ್ ನಮ್ಗೆ ಕೊಟ್ಟರೆ ಬ್ಯಾಂಕ್ ಕೊಟ್ಟಿದ್ರೆ
ಅಲ್ಲ, ಹಣಕಾಸು ಸಚಿವರೇ ಹೇಳಿದಾರಲ್ವಾ?
ನೀವು ಕೊಟ್ಟಾಯ್ತಾ ನನಗೆ ಬ್ಯಾಂಕ್ ಕೊಟ್ಟೈತಾ ನಮ್ಗೆ ಅಮೌಂಟಾ?
ಈಗ ಇಲ್ಲಿ ಸರ್, ಈಗ ನಾನು ಹೇಳ್ತಿದ್ದೀನಿ, ನೀವು ಟೈಮ್ ತಗೊಳ್ರಿ, ನಾ ಹೇಳೋದು ಒಂದೇ.
ಹಾಂ, ನಾನು ಟೈಮ್ ತೊಗೊಂಡಿಲ್ಲ, ನಾನು ಟೈಮೇ ತೊಗೊಂಡಿಲ್ಲ. ನಾನು ಕೇಳ್ತೀನಿ ಫಸ್ಟ್ನೇ ಸರ್ತಿಯಿಂದ ಇವತ್ತವರೆಗೂ ಕೇಳ್ತಿರೋ ಒಂದೇ ಮಾತು ನಾನು, ನಿಮ್ಮ ಹತ್ರ ಗೈಡ್ಲೈನ್ಸ್ ಇದ್ದರೆ ಕೊಡಿ, ಇಲ್ಲಾಂದರೆ ಇದನ್ನು ಕೊಡಿ ಅಂತ ಹೇಳ್ತಾ ಇರೋದು ಅಷ್ಟೇ ನಾನು.
ನಿಮ್ಮ ಇಟ್ಕೊಂಡಿದ್ದಾರಲ್ಲ 2 ತಿಂಗ್ಳು ಏನು ಕೊಡ್ಬೇಕು ಹೇಳಿ?
ಲೈಸೆನ್ಸ್ ಕೊಡಿ ನಿಮ್ಮದು RBI guidelines licence ಮತ್ತು ನಮಗೆ ನೀವು ರಿಜಿಸ್ಟರ್ ಆಗಿರೋಂಥ ನಿಮ್ಮ ಸಂಸ್ಥೆ ಧರ್ಮಸ್ಥಳ ಸಂಸ್ಥೆ ರಿಜಿಸ್ಟರ್ ಆಗಿರೋಂಥ ಲೈಸೆನ್ಸ್ ಕೊಡಿ ನಮಗೆ ಅಂತ ಕೇಳ್ತಾ ಇರೋದು.
ಹ್ಞೂ ಸರಿ ಸರ್, ಆಯಿತು.
ಹಾಂ ಕೊಡಿ, ನಮ್ಮ ಆಫೀಸಿಗೆ ಬೇಕಾದ್ರೆ ಬರ್ರಿ, ನಾವು ನಿಮ್ಮ ಆಫೀಸಿಗೆ ಬಂದು ಇಸ್ಕೊಳಕ್ಕೂ ನಾನು ರೆಡಿ ಐತೆ ಅಂದ್ರೆ ನಾವು ಬರೋಕ್ಕೆ ರೆಡಿ.
ಸರಿ ಸರ್, ಸರಿ
ಅವರು ಕೇಳ್ತಿರೋದು ಅದೇ ನಾವು, ಸರಿನಾ?
ಆಯಿತು ಸರ್.
ಹಾಂ ಸರಿ ಆಯಿತು.
ವಾರ ವಾರ ಎಷ್ಟು ಎಷ್ಟು ಆಯ್ತದ ಅಷ್ಟು ಕಟ್ಕೊಂಡು ಹೋಗಿ ಅಂತ ಹೇಳ್ತೈತೆ.
ಎಲ್ಲಿ ಕಟ್ಟ ಅದೆಲ್ಲ ಕ್ಲಿಯರ್ ಆಗೈತಲ್ಲ, ಯಾಕೆ ಕಟ್ತಾರಂತೆ ಕೊಡಿಲ್ಲಿ.
ಹಾಂ,
ಕೊಡಿಲ್ಲಿ ನಾನು ಮಾತಾಡ್ತೀನಿ.
ಏನು
ಕೊಡಿಲ್ಲಿ ಮಾತಾಡ್ತೀನಿ ನಾನು.
ಇವ್ರು ಮೇಡಮ್ ಅವ್ರ ಕೈಲಿ ಕೊಡ್ತೀನಿ, ಮಾತಾಡ್ತೀಯಾ?
ಕೊಡು, ಯಾರ ಕೈಲಾರ ಕೊಡು ಮಾತಾಡ್ತೀನಿ.
ಹಾಂ,
ಕೊಡೆ ಕೊಡೆ ಮಾತಾಡ್ತೀನಿ.
ಅವರೆಲ್ಲ ಹೊರ್ಗಡೆ ಅವ್ರೇನೋ.
ಹಲೋ,
ಬರೋದು ಮನೆಗೆ?
ಹಾಂ, ಎಲ್ಲ ಕ್ಲಿಯರ್ ಆಗೈತಲ್ಲಕ್ಕ, ಧರ್ಮಸ್ಥಳ ಸಂಘಕ್ಕೆ ಕ್ಲಿಯರ್ ಆಯ್ತಲ್ಲ, ಏನಕ್ಕೆ ಮನೆ ತಗ ಬರ್ತೀರಿ ನೀವು?
ಓಹೋ, ಯಾರಣ್ಣ ನೀನು ಕ್ಲಿಯರ್ ಮಾಡ್ದಣ್ಣ?
ನಾನು ಕ್ಲಿಯರ್ ಮಾಡಿದ್ನೋ ಬಿಟ್ಟಿದ್ದೀನೋ ಅದು ಕ್ಲಿಯರ್ ಆಗೈತಾ ಇಲ್ವಾ? ನೀನು ಯಾಕೆ ಬಂತಾಗ ಬರ್ತೀರಿ ಎಲ್ಲರೂ?
ಎಲ್ಲಿ ಕ್ಲಿಯರ್ ಆಗೈತೆ?
ಕ್ಲಿಯರ್ ಆಗಿಲ್ವಾ?
ಯಾರು ಕಟ್ಟಿರೋದು?
ಯಾರು ಕಟ್ಟಿಲ್ಲ, ಅದು ಕ್ಲಿಯರ್ ಆಯ್ತಲ್ಲ ಧರ್ಮಸ್ಥಳ ಸಂಘದ್ದು, ಅದು ಫ್ರಾಡ್ ಅಂದ್ಬಿಟ್ಟು.
ಏನು ಯಾರು ಅಂದಿದ್ದು ಫಾರ್ವರ್ಡ್ ಫಾರ್ವರ್ಡ್ ಅಂತ?
ಹೌದಾ, ಸರಿ ಬಿಡಿ ಆಯಿತು.
ಹಾಂ ಹಾಂ,
ನಂತ ಇಲ್ಲ ಕಣಕ್ಕ, ಕಟ್ಟಾಗೆ ದುಡ್ಡಿಲ್ಲ ನೋಡಿ, ಅದು ಏನು ಮಾಡ್ಕೊತೀರಿ ಮಾಡ್ಕೊಳ್ಳಿ.
ಹಂಗಲ್ಲ ಅಣ್ಣ, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನ ಮದ್ದು ಮಾಡಿಸ್ಕೊಂಡು
ಹಾಂ, ಸೊ ಆಯ್ತು ಕಣ್ ನಾಗರತ್ನಕ್ಕ, ಅದು ಕ್ಲಿಯರ್ ಆಗೈತಲ್ಲ, ಎಷ್ಟಾಯ್ತು ಅದು ಕಟ್ಕೊಳ್ಳೋಣ. ಅದು ಸಮಸ್ಯೆ ಜಾಸ್ತಿ ಆಗಿದೆಯಲ್ಲ ಧರ್ಮಸ್ಥಳ ಸಂಘದ್ದು, ದುಡ್ಡು ಯಾರು ಕಟ್ತಾ ಇಲ್ಲ, ಅದು ಸಮಸ್ಯೆ ಆಗೈತೆ.
ಅದು ಯಾರು ಹೇಳಿರೋದು ನಿಮ್ಗೆ ಕ್ಲಿಯರ್ ಆಗೈತೆ ಅಂತ?
ಇವಾಗ ಕಟ್ಟು ಕಟ್ಟು ಅಂದರೆ ಹುಬ್ಳಿ ಅಲ್ಲಿ ಇದ್ರ ಸೈಡೆಲ್ಲ, ಚಿಕ್ಕಮಂಗ್ಳೂರು ಸೈಡೆಲ್ಲ ಕಟ್ಟಿಸ್ಕೊಂಡೆಲ್ಲ ಹೊತ್ಕೊಂಡು ಹೋಗವ್ರಂತೆ.
ಯಾರು ಕಟ್ತಿಲ್ಲ?
ನಂತ ಎಲ್ಲ ಪ್ರೂಫ್ ಐತಕ್ಕ, ನಾನು ಕೊಡ್ತೀನಿ ನಿಮಗೆ.
ಏನು ಪ್ರೂಫು? ಬರೀ ಯೂಟ್ಯೂಬಲ್ಲಿ ಬರೋದು.
ಹಾಂ, ಯೂಟ್ಯೂಬಲ್ಲಲ್ಲ, ನಂತ ಎಲ್ಲ ಥರದ್ದು ಐತೆ.
ಹಾಂ
ಹಾಂ,
ಹಾಂ, ನೀವು ಆ ಮಹೇಂದ್ರಂದು ಗ್ರೂಪು ಇವೆಲ್ಲ ನೋಡ್ಕೊಂಡು ನಿಮ್ಮದಕ್ಕೆ ನೀವು ಬಡ್ಡಿ ಕಟ್ತೀರಾ?
ಸೊ ಮಹೇಂದ್ರ ಗ್ರೂಪ್ ಇಲ್ಲ, ಬೇರೆ ಥರ ಗ್ರೂಪ್ ಅವೆ ನನ್ನ ಹತ್ರ.
ಹಾಂ
ಹಾಂ
ಸರಿ, ಸರ್ ಜೊತೆ ಮಾತಾಡಿ ಹಂಗಾರೆ. ಸರ್ ಮಾತಾಡಿ.
ಹಾಂ ಕೊಡಿ.
ನಾಳೆ ಸಾಮಾನು ಕೊಡಿ. ಅಲ್ಲ, ಇಲ್ಲೇ ಬಂದು ಮಾತಾಡಿರಂತೆ ಡೈರೆಕ್ಟಾಗಿ.
ಹಾಂ ಹೇಳಿ ಸರ್.
ಅಣ್ಣ,
ಹಾಂ ಹೇಳಿ ಸರ್.
ಈಗ ನಮಗೆ ಕಷ್ಟ ಕಾಲಕ್ಕೆ ಕೊಟ್ಟಿರ್ತಾರೆ, ಹೌದಣ್ಣ?
ಹೌದು. ಹಾಂ
ಒಂದು ವಿಚಾರ, ನೀವು ನೇರ ವಿಷಯಕ್ಕೆ ಬರೋಣ.
ಹಾಂ,
ಯಾರೋ ಈಗ ಮನ್ನಾ ಮಾಡ್ತಾರೆ ಅಂದ್ರೆ ಬ್ಯಾಂಕ್ ಸಾಲ ನೀವು ಮನ್ನಾ ಮಾಡಬೇಕು ಅಂದ್ರೆ ನೀವು ಕ್ಲಿಯರ್.
ಅದು ಬ್ಯಾಂಕ್ ಸಾಲ, ಬ್ಯಾಂಕ್ ಸಾಲ ಅಲ್ಲ ಸರ್, ಅದು ಪರ್ಸನಲ್ ಸಾಲ ಕೊಟ್ಟಿರೋದು ನೀವು. ಇವಾಗ ಬ್ಯಾಂಕಿಗೆ ನೀವು ಆ್ಯಡ್ ಮಾಡಿರೋದು, ಇವಾಗ ಆಗಿರೋದು ಅದು ಬ್ಯಾಂಕ್ ಆ್ಯಡು, ಓಕೆನಾ?
ಯಾವುದು
ನಿಮ್ಮ ಹಂತಕ್ಕೆ ಬರೋಂಗಿಲ್ಲ ಫಸ್ಟ್ ಆಫ್ ಆಲು.
ಯಾರು ಹೇಳಿದ್ ನಿಮಗೆ?
ಯಾರು ಹೇಳಬೇಕು? ನೀವು ಯಾರು ಬರೋಕ್ಕೆ?
ಹಾಂ,
ನೀವು ಯಾರು ಬರೋಕ್ಕೆ?
ನಾವು ಸಂಸ್ಥೆಯವ್ರು ಸ್ವಾಮಿ.
ಸಮಸ್ಯೆರಾ? ನಾವು ಸಂಘನೇ ಎತ್ಕೊಂಡಿಲ್ವಲ್ಲ, ನಮಗೆ ಗೊತ್ತಿಲ್ಲ ಅದು.
ಹಾಂ ಅಣ್ಣ, ನೀವು ಸ್ವತಃ ಹೀಗೆ ನೀವೇ ತಗೊಳ್ಬೇಕಾದ್ರೆ ಅದು ಇರಲಿಲ್ಲಲ್ಲ ಅಣ್ಣ.
ಏನು ತಗೊಳ್ವಾಗ?
ಸಾಲ ತಗೊಳ್ಬೇಕಾದ್ರೆ ಅವೆಲ್ಲ ಇರಲಿಲ್ಲಲ್ಲ ಈಗೇನು
ನೀವು ಕೊಡುವಾಗ ಹೇಳಿಲ್ವಲ್ಲ, ನೀವು ಕೊಡುವಾಗ ಹೇಳಿಲ್ವಲ್ಲ ಹಿಂಗೆ ಹಿಂಗೆ ಐತೆ ಅಂತ.
ಏನು ಹೇಳಬೇಕು ನಿಮಗೆ?
ಹಾಂ, ನೀವು ಏನು ಹೇಳ್ಬೇಕು ನನಗೆ?
ಅಲ್ಲ, ನೀವು ಇದ್ರೆ ಬನ್ನಿ, ಮಾತಾಡೋಣ ಬನ್ನಿ, ಫೋನಲ್ಲಿ ಬೇಡ.
ಹಾಂ
ನಿಮ್ಗೆ ಏನು ಕ್ಲಾರಿಟಿ ಬೇಕು ಕೊಡೋಣ ಬನ್ನಿ.
ಹಾಂ, ಅಲ್ಲೇ ಇರಿ, ಆಯಿತು ಬರ್ತೀನಿ. ಇನ್ನೊಂದು ಅವರ್ ಇರಿ, ಬರ್ತೀನಿ ನಾನು, ಇದೇ ಸೇವೆಯಲ್ಲಿ ಇದ್ದೀನಿ, ಬರ್ತೀನಿ, ಅಲ್ಲೇ ಇರಿ.
ಹಾಂ,
ಹ್ಞೂ, ಕರೆಸ್ತೀನಿ ನಾನು, ಯಾರನ್ನ ಕರೆಸ್ಬೇಕಲ್ಲಿ.
ಕರೆಸಿ ಮಾತಾಡ್ಲಿಕ್ಕೆ ನಾವು ಸುಮ್ಮನೆ ಮಾತಾಡೋದಿಲ್ಲ. ತಗೊಳ್ಳಿ, ಕಟ್ಟಬೇಕು.
ಆಯ್ತು, ಅಲ್ಲೇ ಇರಿ ಸರ್, ನಾನು ಕರೆಸ್ತೀನಿ, ಬಲ್ಲಿ.
ನಿಮ್ಗೆ ಎಲ್ಲಿ ವಜಾ ಆಗಿದೆ ಮತ್ತೊಂದು ಅವೆಲ್ಲ ಕೊಡ್ಬೇಕಲ್ವಾ?
ಇರಿ ಸರ್, ಆಯಿತು, ಅಲ್ಲೇ ಇರಿ, ನಾನು ಕರೆಸ್ತೀನಿ.
ಹಾಂ.
ಹ್ಞೂ. ಹಾಂ, ಇಲ್ಲೇ ಧರ್ಮಸ್ಥಳ ಸಂಘದವ್ರು ಮಂತಾಗ ಬಂದವ್ರಂತೆ. ಇರು ಇರು.